ಇಲ್ಲಿ ಡ್ರೋನ್ ಪ್ರತಾಪ್ ಈಗ ಔಟ್ ಆಗಿದ್ದಾನೆ. ಹೌದು, ಸದ್ಯ ನಿನ್ನೆ ತಾನೇ ಬಿಗ್ ಬಾಸ್ನಲ್ಲಿ ಹೇಳಿದ್ರು, ಯಾವುದೇ ಎಲಿಮಿನೇಷನ್ ಈ ವಾರದಲ್ಲಿ ಇರೋದಿಲ್ಲ, ಶನಿವಾರನೇ ಎಲಿಮಿನೇಟ್ ಆಗೋದು ಅಂತ ಕೂಡ ಹೇಳಿದ್ದಾರೆ. ಇದು ಸುದೀಪ್ ಅವರು ಕೊಟ್ಟಂಥ ಗಿಫ್ಟ್ ಅಂತ ಹೇಳಿದ್ರು. ಅದರಂತೆ ಸರಿ ಅಂತ ಎಲ್ಲರೂ ಸಂತೋಷ ಪಟ್ಟಿದ್ರೆ ಮತ್ತೊಂದು ಶಾಕ್ನೇ ಕೊಟ್ಬಿಟ್ರು ಅಂತ ಹೇಳ್ಬೋದು. ಹೌದು, ಎಲ್ಲರೂ ಕೂಡ ಈ ಕೂಡಲೇ ಗಾರ್ಡನ್ ಏರಿಯಾಗೆ ಬರಬೇಕು ಅಂತ ಹೇಳಿ ಹೇಳ್ತಾರೆ. ಹೌದು, ಈಗ ಅರ್ಧ ಗಂಟೆ ಹಿಂದೆ ಈ ಎಲಿಮಿನೇಷನ್ ನಡೆದಿದೆ. ಈಗ ಅಲ್ಲಿಗೆ ಬರ್ತಿದ್ದಂಗೆ ಎಲ್ಲರೂ ಕೂಡ ಬಂದು ನಿಂತ್ಕೊಂತಾರೆ. ಈಗ ನಾವು ಡೈರೆಕ್ಟಾಗಿ ಎಲಿಮಿನೇಟ್ ಆಗೋ ಹೆಸರು ತೆಗೆದುಕೊಳ್ತಾ ಇದ್ದೀವಿ ಅಂತಲೂ ಕೂಡ ಬಿಗ್ ಬಾಸ್ ಅವರು ನೇರವಾಗಿ, ಪ್ರತಾಪ್ ಅವರೇ, ನಿಮ್ಮ ಜರ್ನಿ ಇಲ್ಲಿಗೆ ಮುಕ್ತಾಯವಾಗಿದೆ. ಅತಿ ಕಡಿಮೆ ವೋಟಿಂಗನ್ನು ಪಡೆದಿರೋದು ನೀವು. ಈ ಬಾರಿ ಫಿನಾಲೆ ಗೆಲ್ಲಬಾರ್ದು ಅಂತ ಅತಿ ಕಡಿಮೆ ವೋಟಿಂಗ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ನಿಮ್ಮನ್ನೇ ಔಟ್ ಮಾಡಿದ್ದೇವೆ ಅಂತಲೂ ಕೂಡ ಈ ಮೂಲಕ ಹೇಳ್ತಾರೆ. ಈ ಕೂಡಲೇ ತಮ್ಮ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ಡೋರ್ನ ಬಳಿ ಬಂದು ನಿಲ್ಲಬೇಕು ಅಂತೇಳಿ ಈ ಮೂಲಕ ಬಿಗ್ ಬಾಸ್ ಆದೇಶವನ್ನು ಮಾಡ್ತಾರೆ ಅಂತಿದ್ದಂಗೆ ಸಂಗೀತ ತುಂಬಾನೇ ಕುಗ್ಗಿ ಹೋಗ್ತಾಳೆ. ಕುಗ್ಗಿ ಹೋಗ್ತಾಳೆ ಅಂದ್ರೆ ಅಲ್ಲೇ ಕುಸಿದು ಬಿದ್ದು ಮುಖ ಮುಚ್ಕೊಂಡು ಕಣ್ಣೀರು ಹಾಕಲು ಶುರು ಮಾಡ್ತಾಳೆ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ವರ್ತೂರ್ ಸಂತೋಷ್ ಅವರು ಕೂಡ ತುಂಬಾನೇ ಬಿಕ್ಕಿ ಬಿಕ್ಕಿ ಕಣ್ಣೀರು ಕೂಡ ಹಾಕುತ್ತಿದ್ದಾರೆ, ತುಕಾಲಿನೂ ಸಹ ಅಳ್ತಿದ್ದಾರೆ. ವಿನಯ್ ಕಾರ್ತಿಕ್ ಮೌನವಾಗಿದ್ದರೆ, ಇನ್ನೊಂದು ಕಡೆ ಡ್ರೋನ್ ಪ್ರತಾಪ್ ನನಗೆ ಇಲ್ಲಿ ತನಕ ಅವಕಾಶ ಮಾಡಿಕೊಟ್ಟಂತ ನಿಮ್ಮ ಪಾದಗಳಿಗೆ ನನ್ನ ಕೋಟಿ ನಮನ ಅಂತೇಳಿ ಬಿಗ್ ಬಾಸ್ಗೆ ತಿಳಿಸ್ತಿದ್ದಾರೆ. ಡ್ರೋನ್.